ಕಲಬುರ್ಗಿ ಸುದ್ದಿ. ಶಿಕ್ಷಣ ಸಿರಿ ರಾಜ್ಯೋತ್ಸವ ಪ್ರಶಸ್ತಿ ಡಾಕ್ಟರ್ ಪ್ರವೀಣ್ ಬಿರಾದಾರಗೆ ಒಲಿದ ಬಂದಿದೆ. ಜ್ಞಾನ ಶಾರದೆ ಅಕಾಡೆಮಿ ಕಲಬುರ್ಗಿ ಅಧ್ಯಕ್ಷರು ಆದ ಭಾರತೀಯ ಶಿಕ್ಷಣ ರತ್ನ ರಾಷ್ಟ್ರ ಪ್ರಶಸ್ತಿ ವಿಜೇತ ಡಾಕ್ಟರ್ ಪ್ರವೀಣ್ ಬಿರಾದಾರ್ ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದನ್ನು ಪರಿಗಣಿಸಿ ಬೆಂಗಳೂರಿನ ಅನ್ವೇಷಣಾ ಸಾಂಸ್ಕೃತಿಕ ಅಕಾಡೆಮಿ ಇವರಿಗೆ ಶಿಕ್ಷಣ ಸಿರಿ ರಾಜ್ಯೋತ್ಸವ ಪ್ರಶಸ್ತಿ ಘೋಷಿಸಿದೆ. ಬರುವ ಮೂವತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಯನ ಸಭಾಂಗಣ ಬೆಂಗಳೂರು ಅಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಇದಕ್ಕೆ ಆಕ್ಸ್ಫರ್ಡ್ ವಿದ್ಯಾಸಂಸ್ಥೆ ನಾಗರಬೆಟ್ಟ ಸ್ಥಾಪಕ ಅಧ್ಯಕ್ಷರು ಆದ ಎಂಎಸ್ ಪಾಟೀಲ್ ಸರ್ ಮತ್ತು ಸರ್ವಜ್ಞ ವಿದ್ಯಾಸಂಸ್ಥೆ ಕಲಬುರ್ಗಿ ಸ್ಥಾಪಕ ಅಧ್ಯಕ್ಷರು ಆದ ಚೆನ್ನಾರೆಡ್ಡಿ ಪಾಟೀಲ್ ಸರ್ ಮತ್ತು ಸರ್ವಜ್ಞ ವಿದ್ಯಾಸಂಸ್ಥೆಯ ಆಡಳಿತ ಅಧಿಕಾರಿಗಳು ಮತ್ತು ವಿದ್ಯಾರ್ಥಿಗಳು ಹಾಗೆ ಆಕ್ಸ್ಫರ್ಡ್ ಸಂಸ್ಥೆಯ ಆಡಳಿತ ಅಧಿಕಾರಿಗಳಾದ ಅಮಿತ್ ಗೌಡ ಪಾಟೀಲ್, ದರ್ಶನ್ ಗೌಡ ಪಾಟೀಲ್, ಹಿತೈಷಿಗಳಾದ ಡಾಕ್ಟರ್ ನಾಗೇಶ್ ಬಿರಾಜದಾರ್ ಮತ್ತು ಪ್ರಾಂಶುಪಾಲರಾದ ಇಸ್ಮಾಯಿಲ್, ಎಲ್ಲಾ ಶಿಕ್ಷಕ ವೃಂದದವರು ಮತ್ತು ವಿದ್ಯಾರ್ಥಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ವರದಿ ಅಮರ ಎನ್ ಕಾಂಬಳೆ.